UPSC ಬಗ್ಗೆ ಕೇಳ್ಬೋದಾ?
UPSC, ಹಾಂ ಕೇಳಿ.
ನೀವು UPSC prelims, mains ಮತ್ತು ಇಂಟರ್ವ್ಯೂ ಪರ್ಸನಾಲಿಟಿ ಟೆಸ್ಟ್ನ ಹೇಗೆ ಫೇಸ್ ಮಾಡಿದ್ರಿ ಸರ್?
UPSC prelims, mains, interview ಹೇಗೆ ಫೇಸ್ ಮಾಡಿದ್ರಿ? ಓಕೆ, ಇದು ನಾನು 2006ಇಂದ UPSC ಕೊಟ್ಟಿದ್ದು, 12 my last attempt, 6 ವರ್ಷ. ಬಟ್ ಅಲ್ಲಿಂದ ಈ ಕಡೆ I coach guided many UPSC students. 2012ರಿಂದ ಈ ಕಡೆಗೆ UPSC ಬದಲಾಗಿದೆ ಎಕ್ಸಾಮ್ ಪ್ಯಾಟರ್ನ್. ಅದನ್ನು ಫಸ್ಟ್ ಹೇಳಿ ನಿಮಗೆಲ್ರಿಗೂ. UPSC ಏನಕ್ಕೆ ಹೇಳ್ತೀವಿ ಅಂದರೆ that is top most. ನಿಮ್ಮೆಲ್ಲರ ತಲೆಯಲ್ಲೂ ಒಂದಲ್ಲ ಒಂದಿನ UPSC ಬರಲೇಬೇಕು. ಯಾಕೆ SP ಆಗೋದು ಬೇಡ ಅಂತೀರಾ, DC ಆಗೋದು ಬೇಡ ಅಂತೀರಾ? PCಗೂ ಅದಕ್ಕೂ ಏನೋ ಡಿಫ್ರೆಂಟ್ ಏನೋ ಇದೆ ಅಂತ ಇಲ್ಲ. UPSC prelims 2 paper, 2 paper ಇರುತ್ತೆ. ಬಟ್ ರ್ಯಾಂಕ್ ಡಿಸೈಡ್ ಆಗೋದು ಒಂದೇ ಪೇಪರಿಂದ. ಏನು ಬೆಳಿಗ್ಗೆ ಒಂದು ಪೇಪರ್ ನಡೆಯುತ್ತೆ ಅದು. ಅದರಲ್ಲಿ ಏನು ಪ್ರಶ್ನೆ ಬರುತ್ತೆ ಅಂದರೆ ಸಿಂಪ್ಲಿ ಪೊಲೀಸ್ ಕಾನ್ಸ್ಟೇಬಲ್ಗೂ ಅದೇ ಸಿಲೆಬಸ್ಸೇ, UPSCಗೂ ಅದೇ ಸಿಲೆಬಸ್ಸೇ. History, economy, polity, geography. Social ಸೈನ್ಸಲ್ಲಿ 4 subject, history, economics, political science, geography. ಇದಿಷ್ಟು ಸೇರಿ 40 ಕ್ವಶನ್ ಬಂದೇ ಬರುತ್ತೆ. ಯಾವುದೇ ವರ್ಷಕ್ಕೆ ಹೋಗ್ರಿ ನೀವು, ಪ್ರಿಲಿಮ್ಸಲ್ಲಿ 40 ಕ್ವಶನ್ಸ್ ಅಲ್ಲಿ ಬರುತ್ತೆ. ಇನ್ನು ಬೇಸಿಕ್ ಸೈನ್ಸು, ಬೇಸಿಕ್ ಸೈನ್ಸ್, ಸೈನ್ಸಲ್ಲಿ 3 ಭಾಗ. ಬೇಸಿಕ್ ಸೈನ್ಸ್ ಅಂದರೆ ಫಿಸಿಕ್ಸು, ಕೆಮಿಸ್ಟ್ರಿ, ಬಯಾಲಜಿ, 10 ಮಾರ್ಕ್ಸ್ ಬರುತ್ತೆ. ಆ್ಯಂಡ್ then technology ಅಂತ ಕರಿತೀವಿ. ಟೆಕ್ನಾಲಜಿ ಅಂದರೆ ಇಸ್ರೋದವರು ಚಂದ್ರಯಾನ ಮಾಡಿದರು, ಅದ್ರ ಬಗ್ಗೆ ಹೇಳು. ಅಲ್ಲಿ ಮಂಗಳಯಾನ ಮಾಡಿದರು, ಇದ್ರ ಬಗ್ಗೆ ಹೇಳು. ಅಲ್ಲಿ ಯಾವುದೋ ರಾಕೆಟ್ ಲಾಂಚ್ ಆಯಿತು, ಅದ್ರ ಬಗ್ಗೆ ಹೇಳು. ಈ ಥರ ಟೆಕ್ನಾಲಜಿ. ಇನ್ನೊಂದು environment and ecology, ozone hole ಆಗ್ತಾ ಇದೆ, ಏನು ರೀಸನ್? ಈ ಥರ 3 subject, basic science, technology, ecology. 30 marks, 30 marks ಬರುತ್ತೆ ಬಹುತೇಕ ಅಲ್ಲಿ, 70 ಆಯಿತು. ಇನ್ನು 30 marks purely current affairs. Current affairs ಅಂದರೆ 3 ಟೈಪ್ ಬರುತ್ತೆ ಅದರಲ್ಲಿ. ಒಂದು ಕರೆಂಟ್ ಅಫೇರ್ಸ್ ನೇಷನ್, ನಮ್ಮ ದೇಶದ ಒಳಗಿಂದು, ಇನ್ನೊಂದು ವರ್ಲ್ಡ್, ಜಗತ್ತಿಂದು, ಇನ್ನೊಂದು ಟೆಕ್ನಾಲಜಿ ಆ್ಯಂಡ್ ಎನ್ವೈರ್ಮೆಂಟ್ ಬೇಸ್ಡಲ್ಲಿ ಮತ್ತೊಂದು ಆರ್ಗನೈಸೇಷನ್. ಈ ಥರ ಅಂದರೆ ಬೇಸಿಕ್ GKಗಳು ಫಂಡಮೆಂಟಲ್ ಗೊತ್ತಿರಬೇಕು. ಇದು ಸೇರ್ಕೊಂಡು 100 ಆಗತ್ತೆ. 100ರಲ್ಲಿ ಭಯ ಪಡೋದು ಬೇಕಾಗಿಲ್ಲ. ನಿಮ್ಮದು 60 ಕ್ವಶನ್ ಸರಿಯಾಗಿದ್ದರೆ ಸಾಕು, 60. ಇಲ್ಲ ಸರ್ ಸ್ವಲ್ಪ ತಪ್ಪು ಮಾಡಿಬಿಡ್ತೀನಿ ಅಂತಂದರೆ 70ಕ್ಕೆ ಟಚ್ ಮಾಡಿರಿ. 70ಕ್ಕೆ ಒಂದು 5-6 ತಪ್ಪಾಗಲಿ, 63ರವರೆಗೂ ಸರಿಯಾಗಿರುತ್ತೆ. ನೆಗೆಟಿವ್ ಎಲ್ಲ ತೆಗೆದು 55ರಿಂದ 60 ಮಾರ್ಕ್ಸ್ ಬಂತು ಅಂದರೆ ನೀವು ಆರಾಮಾಗಿ ಸೆಲೆಕ್ಟ್ ಆಗ್ತೀರಾ ಮೇನ್ಸ್ಗೆ. ಸೆಕೆಂಡ್ ಪೇಪರ್ ಒಂದಿರುತ್ತೆ, ಎರಡನೇ ಪೇಪರ್, ಅದು ತುಂಬ ಇಂಪಾರ್ಟೆಂಟ್ ಅಲ್ಲ.
ಸ್ವಲ್ಪ ಸ್ವಲ್ಪ ಲೆಕ್ಕ ಬರಬೇಕು, ಲೆಕ್ಕ ಮಾಡೋಕ್ಕೆ ಸ್ವಲ್ಪ ಸ್ವಲ್ಪ ಇಂಗ್ಲೀಷ್ ಬರಬೇಕು, ಸ್ವಲ್ಪ ಲೆಕ್ಕ, ಸ್ವಲ್ಪ ಇಂಗ್ಲೀಷ್, ಸ್ವಲ್ಪ ನಿಮಗೆ ಡಿಸಿಷನ್ ತಗೊಳ್ಳೋದು. ನೀವೀಗ DC ಆಗಿದ್ದೀರಾ, ನಿಮ್ಮೂರಲ್ಲಿ ಪ್ರವಾಹ ಬಂದಿದೆ, ಆ ನದಿಯ ಬಳಿ ನೀವು ಹೋಗಿದ್ದೀರಾ, ಅಲ್ಲಿ ಇಬ್ಬರು ಮುಳುಗ್ತಾ ಇದ್ದಾರೆ, ಏನು ಮಾಡ್ತೀರಾ? ನೀವೇ ಈಜಿಕೊಂಡು ಹೋಗಿ ಕಾಪಾಡಲು ಹೋಗುತ್ತೀರಾ? ಅಲ್ಲಿರೋ ಪೊಲೀಸ್ ಮನೆಗೆ ತಳ್ಳುತ್ತೀರಾ? ಅಲ್ಲಿರುವ ದೋಣಿಯನ್ನು ತೆಗೆದುಕೊಂಡು ನೀವೇ ಓಡಿಸಿಕೊಂಡು ಹೋಗಿ ಕಾಪಾಡಲು ನೋಡುತ್ತೀರಾ? ನುರಿತ ತಜ್ಞ ಅಲ್ಲಿ ಪಕ್ಕದಲ್ಲಿದ್ದು ಅವನಿಗೆ ಜವಾಬ್ದಾರಿಯೊಂದಿಗೆ ಹೋಗಿ ಕರೆದುಕೊಂಡು ಬರಲು ಮಾರ್ಗದರ್ಶನ ನೀಡುತ್ತೀರಾ? ಯಾವ ಚಾಯ್ಸ್ ಕರೆಕ್ಟ್? ನಿಮಗೇನು ಅನ್ಸ್ಬಿಡುತ್ತೆ, ನಾನು DC, ನಾನೇ ಹೋಗಿ ಕಾಪಾಡ್ಕೊಂಬಂದ್ಬಿಟ್ರೆ ಟಿವಿಯಲ್ಲೆಲ್ಲ ಬಂದ್ಬಿಡ್ತೀನೇನೋ ಅನ್ಕೋತೀರಾ? ನಾ DC ಆಗಿದ್ರು ನೀವು ಹಾರಿದ್ರೆ ನದಿ ನೀರಿಗೆ DCನ PCನ ಕಾಮನ್ ಮ್ಯಾನ ಗೊತ್ತಿಲ್ಲ, ಎಳ್ಕೊಂಡು ಹೋಗ್ತಿರತ್ತೆ. ಎಕ್ಸ್ಪರ್ಟ್ಗಳೇ ಬೇಕು. ಅದಕ್ಕೆ ಆ ಥರ ಡಿಸಿಷನ್ ಮೇಕಿಂಗ್ ಚಾಯ್ಸ್ಗಳು ಅಟೆಂಡ್ ಮಾಡಿಬಿಟ್ರೆ ಎಲಿಜಿಬಿಲಿಟಿ ಅಷ್ಟೇ, ಅದು 40 ಸರಿಯಾಗಬೇಕು. ಆಯಿತು ಅಂದರೆ ನೀವು ಇದರಲ್ಲಿ ಪಾಸ್ ಆದ್ರಿ ಅಂತ, ಅಲ್ಲಿ ಫೇಲ್ ಆದರೆ fail. This is prelims clear.
ಈಗ ಪ್ರೀವಿಯಸ್ 2023ಅಲ್ಲಿ CSAT ಸ್ವಲ್ಪ ಟಫ್ ಅಂತ ಎಲ್ಲ ಫೀಲ್ ಆಗ್ತಿತ್ತು. ತುಂಬ ಜನ ಪ್ರಿಲಿಮ್ಸಲ್ಲಿ ಹೋಯ್ತಲ್ವಾ? ಸೊ CSAT ಯಾವ ಥರ ಪ್ರಿಪೇರ್ ಆಗಬೇಕು ಅಂತ?
CSATಗೆ ಹೇಳಿದ್ನಲ್ಲ, English related passage reading, English ಭಾಷೆ ಬೇಕು. ಅದು ಮಾಡಿದ್ದೆ ಅದಕ್ಕೆ, ಅದು ಮೊದಲು ಕಂಪಲ್ಸರಿ ಇತ್ತು. ಇಂಗ್ಲೀಷ್ ಬರದೇ ಇರೋರು ಕೂಡ ಸುಮಾರು ಜನ ಆರಾಮಾಗಿ IAS IPS ಮಾಡ್ಕೊಂಬಂದ್ಬಿಡೋರು. ಇಂಟರ್ನ್ಯಾಷನಲ್ ಲೆವೆಲ್ ನಮ್ಮ ಆಫೀಸರ್ ಕಳಿಸಿದ್ರೆ ವ್ಯಾಲ್ಯೂ ಕಡಿಮೆ ಆಗೋದು. ಇಂಗ್ಲೀಷ್ ಲ್ಯಾಂಗ್ವೇಜ್ ಮೇಲೆ ಗ್ರಿಪ್ ಇದ್ದು ಸ್ವಲ್ಪ ಲೆಕ್ಕ ಮಾಡೋದು. ಅಗರ್ವಾಲ್ ಅಂತ ಬರುತ್ತೆ, RS Agarwal, 2 book ಸಾಕು. ಆಬ್ಜೆಕ್ಟಿವ್ ಇಂಗ್ಲೀಷ್ ಅಂತ ಒಂದು ಬುಕ್ ಸಿಗತ್ತೆ ಅಗರ್ವಾಲ್ ಅವ್ರದ್ದೇ. ಆಮೇಲೆ ಆಪ್ಟಿಟ್ಯೂಡ್ ರೀಸನಿಂಗ್ ಅಗರ್ವಾಲ್. 3 ಬುಕ್ ಇಟ್ಕೊಂಡು 1.5ರಿಂದ 3 ತಿಂಗಳು ಸೀರಿಯಸ್ ಆಗಿ ಪ್ರಾಕ್ಟೀಸ್ ಮಾಡಿ. ಲೆಕ್ಕಗಳು ಬರಲ್ಲ ಅಂದರೆ ಸರಿಯಾದ ಗುರುಗಳ ದರ್ಶನ. ಇದು ಕರ್ನಾಟಕದಲ್ಲಿ ಗುರುರಾಜ್ ಬುಲ್ಬುಲೆ ಅಂತ ಯೂಟ್ಯೂಬಲ್ಲಿ ಸಿಗುತ್ತೆ, ಮಂಜುನಾಥ್ ಬಾಡ್ಗಿ ಅಂತ ಇದ್ದಾರೆ, ಅವರಿಂದ ನೀವು ಮ್ಯಾಥಮೆಟಿಕ್ಸ್ ಟ್ರಿಕ್ಸ್ ಕಲ್ತ್ಕೊಂಡ್ಬಿಟ್ರಿ ಅಂದರೆ ಆರಾಮಾಗಿ ಮಾಡ್ಬೋದು. ಸೆಕೆಂಡ್ ಪೇಪರ್ ಟಫ್ ಅಂತ ಹೇಳ್ತಾ ಇದ್ದಾರೆ ಅಂದರೆ ಹುಡುಗರು ನೆಗ್ಲೆಕ್ಟ್ ಮಾಡ್ತಿದ್ದಾರೆ ಅಂತ ಅರ್ಥ. 3 ತಿಂಗಳು ಕರೆಕ್ಟಾಗಿ ವರ್ಕ್ ಮಾಡಿಬಿಟ್ರೆ ಲೈಫ್ ಟೈಮ್ ಅದು ಒಂದು ಆಸ್ತಿಯಾಗಿ ಕುತ್ಕೊಳ್ಳುತ್ತೆ. ಯಾವುದು ಸೆಕೆಂಡ್ ಪೇಪರ್. ಫಸ್ಟ್ ಪೇಪರೇ ಮೇಜರ್ ಇಂಪಾರ್ಟೆಂಟ್. ನೆಕ್ಸ್ಟ್ ಇರೋದು ಎರಡನೇ ಅಂತ ಮೇನ್ ಎಕ್ಸಾಮ್. ಮೇನ್ ಎಕ್ಸಾಮ್ಗೆ ನಿಮಗೆ ಸಬ್ಜೆಕ್ಟ್ಗಳು ಅಲಾಟ್ ಮಾಡ್ತಾರೆ. 1 ಪೇಪರ್, 2 ಪೇಪರ್, 3 ಪೇಪರ್, 4, 4 ಪೇಪರ್ ಇರುತ್ತೆ. ಇದು ಎಲ್ಲರಿಗೂ ಕಾಮನ್. ನೀವು ಯಾವ್ಯಾವ ಸಬ್ಜೆಕ್ಟಿಂದ ಬಂದಿರಿ ಕೇಳಲ್ಲ. ಫಸ್ಟ್ ಪೇಪರಲ್ಲಿ ಹಿಸ್ಟ್ರಿ, ಎಕನಾಮಿಕ್ಸ್ ಇರುತ್ತೆ. ಸೆಕೆಂಡ್ ಪೇಪರಲ್ಲಿ ಪೊಲಿಟಿ, ಜಾಗ್ರಫಿ ಇರುತ್ತೆ. ಥರ್ಡ್ ಪೇಪರಲ್ಲಿ ಸೈನ್ಸ್ ಎಲ್ಲ ಇರುತ್ತೆ. ಫೋರ್ತ್ ಪೇಪರಲ್ಲಿ ಎಥಿಕ್ಸ್ ಅಂತ, ನೀವೆಷ್ಟು ನೀತಿವಂತರು, ನೈತಿಕತೆ ಇದೆ ಅಂತ ಟೆಸ್ಟ್ ಮಾಡ್ತಾರೆ. ಅದಾದಮೇಲೆ ಒಂದು ಪೇಪರ್ ಚಾಯ್ಸ್ ಮಾಡಬೇಕು. ಅಂದರೆ 30 ಸಬ್ಜೆಕ್ಟ್ ಇರುತ್ತೆ. ನಿಮಗೆ ಹಿಸ್ಟ್ರಿ ಬೇಕಾ, ಎಕಾನಮಿ ಬೇಕಾ, ಪಾಲಿಟಿ ಬೇಕಾ, ಜಾಗ್ರಫಿ ಬೇಕಾ, ಎನಿ ಒನ್ ಸಬ್ಜೆಕ್ಟ್ ಚಾಯ್ಸ್ ಮಾಡ್ತೀರಾ. ನಿಮ್ಮ ಸಬ್ಜೆಕ್ಟ್ ಬೇಸಲ್ಲಿ 2 ಪೇಪರ್ ಕೊಡ್ತಾರೆ. ಹಿಸ್ಟ್ರಿ ಈ ಹುಡುಗಿ ಸೆಲೆಕ್ಟ್ ಮಾಡಿದ್ರೆ ಹಿಸ್ಟ್ರಿ 2 ಪೇಪರ್ ಬರುತ್ತೆ ಅವಳಿಗೆ. ಅದೇ ದಿನ ಇವರು ಜಾಗ್ರಫಿ ಸೆಲೆಕ್ಟ್ ಮಾಡಿದ್ರೆ ಇವ್ರಿಗೆ ಜಾಗ್ರಫಿ ಕೊಡ್ತಾರೆ. ಇವರು ಪೊಲಿಟಿ ಸೆಲೆಕ್ಟ್ ಮಾಡಿದ್ರೆ ಪೊಲಿಟಿ ಕೊಡ್ತಾರೆ. ಫಿಸಿಕ್ಸ್ ಸೆಲೆಕ್ಟ್ ಮಾಡಿದ್ರೆ ಫಿಸಿಕ್ಸು, ಮ್ಯಾಥಮೆಟಿಕ್ಸ್ ಸೆಲೆಕ್ಟ್ ಮಾಡಿದ್ರೆ ಮ್ಯಾಥಮೆಟಿಕ್ಸ್. ಆ 2 ಪೇಪರು ನಿಮ್ಮಿಷ್ಟದ ಪೇಪರ್ ಕೊಡ್ತಾರೆ. ಒಟ್ಟು 6 ಪೇಪರ್ ನಿಮ್ಮ ಲೈಫ್ ಡಿಸೈಡರ್ ಆಗಿರುತ್ತೆ. ಅಲ್ಲಿ ಎಷ್ಟು ತೆಗಿಬೇಕು ಸ್ಕೋರು ಅಂದರೆ 300 ಮಾರ್ಕ್ಸಿ ಪೇಪರ್ ಇರುತ್ತೆ. ಒಂದು 150ರಿಂದ 200 ಒಳಗಡೆ ಸ್ಕೋರ್ ಮಾಡ್ಕೊಂಡು ಹೋಗ್ತಾರೆ ಹುಡುಗರು. ಒಂದ್ರಲ್ಲಿ ಜಾಸ್ತಿ ಆಗುತ್ತೆ, ಒಂದ್ರಲ್ಲಿ ಕಡಿಮೆ ಆಗುತ್ತೆ. 1800 ಮಾರ್ಕ್ಸು, 700 ಮಾರ್ಕ್ಸ್ ಆಗುತ್ತೆ ಅದು ಟೋಟಲ್. ಒಂದು ಎಸ್ಸೆ ಪೇಪರ್ ಬರುತ್ತೆ, ಪ್ರಬಂಧ. 2 ಪ್ರಬಂಧ ಕೊಡ್ತಾರೆ, 2 ಪ್ರಬಂಧ ಬರಿಬೇಕು. ಇಷ್ಟು ಆಯಿತು ಅಂತ ಅಂದರೆ ಆಟೋಮೆಟಿಕ್ಲಿ ನೀವು ಅರ್ಧದಷ್ಟು ಸ್ಕೋರ್ ಸಾಕು. 1800 ಮಾರ್ಕ್ಸ್ಗೆ 900 ಪ್ಲಸ್ ತೊಗೊಂಡಿದ್ದೀರಿ ಅಂದರೆ you are get ready for interview. Interview ಅಂತ ಅಂದರೆ ನೀವು ಈಗ ಅಲ್ಲಿ ಮತ್ತೆ ಪ್ರಶ್ನೆ ಗಿಶ್ನೆ ಕೇಳಲ್ಲ, ಸುಮ್ಮನೆ ಕೂರಿಸ್ಕೊಂಡು ಮಾತಾಡ್ಕೊಂಡು ಹೋಗ್ತಾರೆ. ಬಟ್ ನಿಮಗೆ ಪೇಪರ್ ನೋಡಿರೋದು ಅದು ಇದು ನಾಲೆಡ್ಜ್ ಇರಬೇಕು. ನೀನು ಏನು ಹೆಸರು ನಿಮ್ಮದು? Tara. Tara, I am coming from Ballari ಅಂತಿದ್ದಂಗೆ ಕೂರ್ಸ್ಕೊಂಡ್ಬಿಡ್ತಾರೆ ಅವರು. Tara, how are you? I am fine sir. Tell me about something Ballari, about Ballari ಅಂತಾರೆ ಅವರು. ನೀವು ಬಳ್ಳಾರಿ ಬಗ್ಗೆ ಒಂದು 10 ನಿಮಿಷ ಮಾತಾಡಿದ್ರಿ. ಆ ಬಳ್ಳಾರಿಯಲ್ಲಿ ಮೈನಿಂಗ್ ಆಗೋದ್ರಿಂದ ಒಳ್ಳೇದಾ ಕೆಟ್ಟದ್ದಾ ಕೇಳ್ತಾರೆ. ಅವಾಗ ನೀವು ಇಲ್ಲ sir, too much bad sir, ಅದು ಅದರಿಂದ ನಮ್ಮ ಎನ್ವೈರ್ಮೆಂಟೆಲ್ಲ ಹಾಳಾಗ್ತಿದೆ ಸರ್, ಹಂಗಿದೆ ಹಿಂಗಿದೆ ಅಂದರೆ ಸರಿನಾ ತಪ್ಪ? ನಿಮ್ಮ ಪ್ರಕಾರ ಅದು ಇವ್ರು ದೊಡ್ಡ ಪರಿಸರವಾದಿ ಅನ್ಸ್ಬಿಡುತ್ತೆ. ಆದರೆ ಆ ಮೈನಿಂಗ್ ನಡೆಯೋದ್ರಿಂದ ಎಷ್ಟು ಜನಕ್ಕೆ ಕೆಲಸ ಸಿಗ್ತಾ ಇದೆ, ಎಷ್ಟು ಜನ ಅಭಿವೃದ್ಧಿ ಆಗ್ತಾ ಇದ್ದಾರೆ, ಎಷ್ಟು ಬದುಕು ಅದ್ರ ಮೇಲೆ ಡಿಪೆಂಡ್ ಆಗಿದೆ. ದಿಢೀರಂತ ಮೈನಿಂಗ್ ಎಲ್ಲ ನಿಲ್ಲಿಸ್ಬಿಟ್ರೆ ಏನಾಗುತ್ತೆ? ಕಂಪ್ಲೀಟ್ ಅವ್ರ ಲೈಫ್ ಸ್ಪಾಯ್ಲು. ಎರಡೂ ಡೈಮೆನ್ಷನ್ ಮಾತಾಡಬೇಕು. ಅದರಿಂದ ಏನು ಲಾಭ, ಅದರಿಂದ ಏನು ನಷ್ಟ. ಅವ್ರು ಏನೇ ವಿಚಾರ ಕೇಳಿದರೂ ನಿಮಗೇನು ಅನ್ಸಿತ್ತೋ ಸಿಟ್ಟನ್ನೆಲ್ಲ ಹೇಳ್ಬಿಡಂಗಿಲ್ಲ. ನೀವು ಮಲ್ಟಿ ಡೈಮೆನ್ಷನಲ್ಲಿ ಪ್ರೋಸ್ ಕಾನ್ಸ್ ಎಲ್ಲ ಡಿಸ್ಕಸ್ ಮಾಡಬೇಕು. ಹಿಂಗೊಂದು 2-3ರಿಂದ 4 ವಿಚಾರದ ಮೇಲೆ ಮಾತಾಡಿಸ್ತಾ ಹೋಗ್ತಾರೆ. 40 ನಿಮಿಷ ಮಾತಾಡಿಸ್ತಾರೆ. ಅಲ್ಲಿ ನಿಮಗೆ ಅಮೆರಿಕದ ಅಧ್ಯಕ್ಷ ಯಾರು, ಬಾರ್ಬೋಡೋಸ್ನ ಪ್ರಧಾನಿ ಯಾರು ಕೇಳೋದೇ ಇಲ್ಲ. ನಾಲೆಡ್ಜ್ ಪ್ರಶ್ನೆ ಇರಲ್ಲ. ಜಸ್ಟ್ ನಿಮ್ಮ ಜೊತೆ ಮಾತಾಡಿ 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 ಕಳಿಸ್ಕೊಡ್ತಾರೆ. ನೀವೆಷ್ಟು ಕಾನ್ಫಿಡೆನ್ಸಲ್ಲಿ ಮಾತಾಡಿದಿರ ಅನ್ನೋ ಬೇಸಲ್ಲಿ ನಿಮಗೆ ಮಾರ್ಕ್ಸ್ ಬರುತ್ತೆ. This is process.